ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ. ಮಾರ್ನಿಂಗ್ ಎಂಟು ಗಂಟೆಗೆ ಒಂದು ಅಪ್ಲೋಡ್ ಆಗಿದೆ ಅಂಡ್ ಇವಾಗ ಎರಡೂವರೆ ಸುಮಾರಲ್ಲಿ ಒಂದು ಅಪ್ಲೋಡ್ ಆಗಿದೆ. ಓಕೆ, ಸೊ ಎರಡು ಪ್ರೋಮೋಗಳು ಕೂಡ ಖಡಕ್ ಆಗಿದಾವೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಮೊದಲನೇ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಟೈಟಲ್ ಕೊಟ್ಟಿರುವಂತದ್ದು ರಘು ಕ್ಯಾಪ್ಟನ್ಸಿ ಸರಿಯಾಗಿ ನಿಭಾಯಿಸ್ತಾ ಇಲ್ವಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಅಪ್ಲೋಡ್ ಮಾಡಿದ್ದಾರೆ. Because ಅಲ್ಲಿ ನಮ್ಮ ರಾಶಿಕಾ ಅವರು ಸೊ ರಘು ಅವರು ಫೇವರಿಸಮ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಒಂದು ಆರೋಪನ ಮಾಡ್ತಿದ್ದಾರೆ. ಅದಕ್ಕೂ ಕಾರಣ ಕೂಡ ಇದೆ. ಅದೇನು ಅಂತಂದ್ರೆ, ಸೊ ನಿಮ್ಗೆ ಗೊತ್ತಿದೆ ಆಲ್ರೆಡಿ ನಿನ್ನೆ ಒಂದು ಚರ್ಚಾ ಸ್ಪರ್ಧೆ ಅಂತ ನಡೀತಾ ನಡೆಯುತ್ತೆ. ಸೊ ಬಿ ಬಿ ಕಾಲೇಜ್ ಒಳಗಡೆಗೆ ಅಲ್ಲಿ ಅದು ಏನು ಚರ್ಚಾ ಸ್ಪರ್ಧೆ ಇದೆ, ಅದು ಒಂದು ರೀತಿಯಲ್ಲಿ ನೇರವಾಗಿ ನಾಮಿನೇಷನ್ ಮೇಲೆ ಪರಿಣಾಮ ಬೀರುತ್ತೆ ಅಂತ ಆಲ್ರೆಡಿ ಬಿಗ್ ಬಾಸ್ ಅವ್ರು ಹೇಳಿದ್ರು. ಸೊ ಅದೇ ಕಾರಣಕ್ಕೆ ಆ ಒಂದು ಚರ್ಚಾ ಸ್ಪರ್ಧೆನಲ್ಲಿ ಯಾರ್ಯಾರು ಸೋತಿದ್ದಾರೆ ಸೊ ಅವರೆಲ್ಲರೂ ಕೂಡ ನಾಮಿನೇಟ್ ಆಗಿರ್ತಾರೆ. ಓಕೆ, ನಾಮಿನೇಟ್ ಆದವರ ಒಂದು ಮನೆಯಿಂದ ಸೊ ಒಬ್ಬ ಫೋನ್ ಕಾಲ್ಗಳು ಬರುತ್ತೆ. ಸೊ ಮೀನ್ಸ್ ಪ್ರಿನ್ಸಿಪಲ್ ಆದಂತಹ ನಮ್ಮ ರಘು ಅವರ ಜೊತೆ ಮಾತುಕತೆ ಆಡ್ಲಿಕ್ಕೆ ಒಂಥರ ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರಲ್ಲ, ಸೊ ಏನಾದರೂ ಹುಡುಗರು ತಪ್ಪು ಮಾಡಿದ್ರೆ ಕಾಲೇಜಲ್ಲಿ ಸೊ ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರಲ್ಲ, ಸೊ ಅದೇ ರೀತಿಯಲ್ಲಿ ನಡೀತಿರುವಂಥದ್ದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಕಾನ್ಫರೆನ್ಷನ್ ರೂಮಲ್ಲಿ ಸೊ ರಘು ಅವರು, ಸೊ ಪ್ರಿನ್ಸಿಪಲ್ ರಘು ಅವರು, ಸೊ ಮನೆಯವರು ಏನು ಮೀಟಿಂಗ್ ಇರುತ್ತೆ ಪೇರೆಂಟ್ಸ್ ಮೀಟಿಂಗು, ಅದೇ ರೀತಿಯಲ್ಲಿ ಫೋನ್ ಕಾಲಲ್ಲೇ ಮೀಟಿಂಗ್ ಆಗುವಂಥದ್ದು. ಸೊ ಅಲ್ಲಿ ಮಾತುಕತೆ ನಡೆಸ್ತಾ ಇದ್ದಾರೆ ಕೆಲವರು ಕಂಟೆಸ್ಟೆಂಟ್ ಯಾರಿದಾರಲ್ಲ, ಧನುಷ್ ಈ ಒಂದು ಪ್ರೊಮೋದಲ್ಲಿ ತೋರಿಸಿರುವಂಥದ್ದು ಧನುಷ್ ಅಂಡ್ ರಾಶಿಕಾ. ಸೊ ಅವರು ಮನೆಯಿಂದ ಯಾರ್ಯಾರು ಫೋನ್ ಮಾಡ್ತಾರೆ, ಸೊ ಅವ್ರ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಏನ್ ಮಾತುಕತೆ ನಡೆಸ್ತಿದ್ದಾರೆ, ಸೊ ಇಲ್ಲಿ ಹೊರಗಡೆ ಇರುವಂತಹ ಕಂಟೆಸ್ಟೆಂಟ್ಗಳಿಗೆ ಟಿವಿ ಡಿಸ್ಪ್ಲೇನಲ್ಲೇ ಪ್ಲೇ ಆಗ್ತಾ ಇರುತ್ತೆ ರಘು ಅಂಡ್ ಅವರ ಮನೆಯವರು ಏನೇನು ಮಾತಾಡ್ತಿರ್ತಾರೆ ಅನ್ನುವಂಥದ್ದು. ಓಕೆ, ಸೊ ಅದೇ ರೀತಿಯಲ್ಲಿ ಮೊದಲನೇದಾಗಿ ಅಲ್ಲಿ ಬಂದಿರುವಂಥದ್ದು ಧನುಷ್ ಅವರು ತಾಯಿ ಫೋನ್ ಮಾಡಿರ್ತಾರೆ. ಸೊ ಅಂದ್ರೆ ಅವ್ರು ನಾಮಿನೇಟ್ ಆಗಿದ್ದಾರೆ ಅಂತ ರಘು ಹೇಳುವಂಥದ್ದು. ರಘು ಹೇಳಿದಾದ್ಮೇಲೆ ಸೊ ಆ ಕಡೆಯಿಂದ ಬರುವಂಥದ್ದು ಏನು ಅಂತಂದ್ರೆ, ಸೊ ಎಲ್ಲರ ಜೊತೆ ತುಂಬಾ ಚೆನ್ನಾಗಿ ಆಡ್ಬೇಕು ಅನ್ನೋ ರೀತಿಯಲ್ಲಿ ಧನುಷ್ಗೆ ಅವರು ತಾಯಿ ಕಿವಿ ಮಾತು ಹೇಳ್ತಿರುವಂಥದ್ದು. ಅಗೇನ್ ಸ್ವಲ್ಪ ಕಣ್ಣೀರು ಹಾಕ್ತಾ ಇದ್ರು ಧನುಷ್ ಅವರು. ಸೊ ಎಮೋಷನಲ್ ಆಗಿದ್ರು ಅಂತಾನೆ ಹೇಳ್ತೀನಿ. ಅಂಡ್ ಅವ್ರು ಮಾತ್ರ ಅಲ್ಲ, ಅಲ್ಲಿ ಯಾಕೆ ನಮ್ಮ ಇವರು ಕೂಡ ಎಮೋಷನಲ್ ಆಗಿದ್ರು ಜಾಹ್ನವಿ ಅವರು, because ಅವರು ನಾಮಿನೇಟ್ ಆಗಿಲ್ಲ, ಬಟ್ ಆದ್ರೂ ಕೂಡ ಅಳ್ತಿದ್ದಾರೆ. ಯಾವ ಕಾರಣಕ್ಕೆ ಅಥವಾ ಯಾವ ಕಂಟೆಸ್ಟೆಂಟ್ ಪೇರೆಂಟ್ಸ್ ಮಾತಾಡೋ ಟೈಮಲ್ಲಿ ಅಳ್ತಿದ್ದಾರೋ ಗೊತ್ತಿಲ್ಲ. ಸೊ ಮೇ ಬಿ ಅವ್ರಿಗೂ ಕೂಡ ಅವ್ರದ್ದು ಫ್ಯಾಮಿಲಿ ನೆನಪಾಗಿರ್ಬೋದು ಅಂತ ಅನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಬಂದಿರುವಂಥದ್ದು ನಮ್ಮ ರಾಶಿಕಾ ಅವರ ತಮ್ಮ ಫೋನ್ ಮಾಡಿರ್ತಾನೆ. ತಮ್ಮ ಫೋನ್ ಮಾಡಿದಾಗ ಅಲ್ಲಿ ರಘು ಒಂದು ಮಾತು ಹೇಳ್ತಾರೆ, ಅಂದ್ರೆ ರಾಶಿಕಾ ಗೇಮಲ್ಲಿ ತುಂಬಾ ಲಾಸ್ಟ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ, ಎಲ್ಲೋ ಕಳೆದೋಗ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಸೊ ಅದು ಹೇಳಿದ ಅಷ್ಟೇನೆ, ಮೇ ಬಿ ಇನ್ನೂ ಬೇರೆ ಬೇರೆ ಮಾತಾಡಿರ್ತಾರೆ, ಬಟ್ ಆ ಪ್ರೋಮೋದಲ್ಲಿ ತೋರಿಸಿರುವಂಥದ್ದು ಅಷ್ಟು. ಅದಾದ್ಮೇಲೆ ಗಾರ್ಡನ್ ಏರಿಯಾಕ್ಕೆ ಬಂದಂತ, ಗಾರ್ಡನ್ ಏರಿಯಾ ಕೂತಂತ ನಮ್ಮ ರಘು ಅವರ ಜೊತೆ ರಾಶಿಕಾ ಡಿಸ್ಕಷನ್ ಮಾಡ್ತಿದ್ದಾರೆ. ಲಾಸ್ಟ್ ಆಗಿದೆ ಅಂತ ಹೇಳ್ತಿರಲ್ವಾ, ಸೊ ನನಗೆ ರೀಸನ್ ಬೇಕು ಅನ್ನೋ ರೀತಿಯಲ್ಲಿ ಕೇಳ್ತಿದ್ದಾರೆ. ಅಂಡ್ ಇಲ್ಲಿ ಹೇಳುವಂಥದ್ದು ಏನಂತಂದ್ರೆ, ಇವ್ರು ಹೇಳುವಂಥದ್ದು ನನಗೆ ಹಂಗೆ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಹೇಳ್ದೆ ಅಂತ ರಘು ಹೇಳ್ತಿರುವಂಥದ್ದು. ಅಂಡ್ ರಾಶಿಕಾ ಹೇಳುವಂಥದ್ದು ಇದು ಒಂದು ರೀತಿಯಲ್ಲಿ ಫೇವರಿಸಮ್ ಅನ್ನುವಂಥದ್ದು. ಅಂಡ್ ಸೊ ನೀವು ಫೇವರಿಸಮ್ ಮಾಡ್ತಾ ಇದ್ದೀರ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ನನ್ನ ಪ್ರಕಾರ ಫೇವರಿಸಮ್ ಅಂತ ಅಲ್ಲ. ಆಮೇಲೆ ಲಾಸ್ಟ್ ಆಗಿದೆ ಲಾಸ್ಟ್ ಆಗಿದ್ದೀರಾ ಅಂತ ಏನು ಹೇಳ್ತಿದ್ದಾರೆ ನಮ್ಮ ರಾಶಿಕಾ ಅವರು, ಅದಕ್ಕೆ ಒಂದು ರೀಸನ್ ಕೊಡಬೇಕಾಗುತ್ತೆ ರಘು ಅವರು. ಸುಮ್ಮನೆ ಲಾಸ್ಟ್ ಆಗಿದ್ದಾರೆ ಅಂತ ಹೇಳಿಕ್ಕಾಗಲ್ಲ, ಅಷ್ಟು ಹೇಳ್ಬಿಟ್ಟು ಸುಮ್ಮನೆ ಆಗುವಂಥದ್ದಲ್ಲ, ಬಟ್ ರೀಸನ್ಗಳು ಕೊಡಬೇಕು. ಇವಾಗ ಎಕ್ಸಾಂಪಲ್ ತಗೊಳಕ್ ಹೋದ್ರೆ ಲಾಸ್ಟ್ ಮೂರು ವಾರ ಇದ್ದಂತಹ ರಾಶಿಕಾ ಸೊ ಲಾಸ್ಟ್ ಒಂದು ವಾರ ಇಲ್ಲ, ಸೊ ಒಂದ್ ಕಡೆ ಹೋಗಿ ಸೆಟ್ಲ್ ಆಗಿದ್ದಾರೆ.
ಸೂರಜ್ ಜೊತೆಗೆ. ಓಕೆ, ಅದು ಓಪನ್ ಆಗಿ ಗೊತ್ತಿರುವಂಥದ್ದೇ, ಅದನ್ನ ಹೇಳ್ಬೋದಾಗಿತ್ತು. ಜೊತೆಗೆ ನಿನ್ನೆ ಕಾವ್ಯ ಜೊತೆಗೆ ಅಂಡ್ ಚರ್ಚಾ ಸ್ಪರ್ಧೆನಲ್ಲಿ ವಾದ ಪ್ರತಿವಾದ ಅಂತ ಬಂದಾಗ ಅವರು ಎಲ್ಲೂ ಡಾಮಿನೇಟ್ ಮಾಡಲೇ ಇಲ್ಲ ಕಾವ್ಯಗೆ. ಸೊ ಕಾವ್ಯನೇ ಕಂಪ್ಲೀಟ್ ಆಗಿ ಡಾಮಿನೇಟ್ ಮಾಡಿರುವಂಥದ್ದು. ಅಲ್ಲಿ ಉತ್ತರಗಳು ಕೊಡ್ಲಿಕ್ಕೂ ಕೂಡ ರಾಶಿಕಾ ಹತ್ರ ಯಾವುದೂ ಕೂಡ ಇರಲಿಲ್ಲ. ಸೊ ಆ ಒಂದು ಕಾರಣಕ್ಕೆ ಕೆಲವೊಂದನ್ನು ಇಟ್ಕೊಂಡು ನಮ್ಮ ರಘು ಅವ್ರು ಹೇಳ್ಬೋದಾಗಿತ್ತು ಅಂತ ಅನ್ಸುತ್ತೆ. ಮೇ ಬಿ ಹೇಳಿರ್ತಾರೋ ಅಥವಾ ಹೇಳಿಲ್ಲೋ ಗೊತ್ತಿಲ್ಲ. ಬಟ್ ಇಲ್ಲಿ ರೀಸನ್ ಬೇಕು ರೀಸನ್ ಬೇಕು ಅಂತ ಕೇಳ್ತಿದ್ದಾಗ ಇದನ್ನ ಹೇಳಿದ್ರೆ ಮುಗ್ದೋಗಿರೋದು. ಬಟ್ ನನಗೆ ಅನ್ಸಿರೋದನ್ನ ನಾನು ಹೇಳಿದ್ದೀನಿ ಅಂತ ಹೇಳೋದಕ್ಕಿಂತ ಸೊ ರೀಸನ್ಗಳನ್ನ ಹೇಳಿ ಈ ತರ ಒಂದು ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳಿದ್ರೆ ಬೆಟರ್ ಆಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ನನಗೆ ಅನ್ಸಿರೋದು ಕೂಡ ಏನಂತಂದ್ರೆ, ಸೊ ಅದೇ ಚರ್ಚಾ ಸ್ಪರ್ಧೆಯಲ್ಲಿ ಕೂಡ ಅಷ್ಟೇ. ಸೊ ಕಾವ್ಯ ಡಾಮಿನೇಟ್ ಮಾಡಿದ್ರು. ಅಂಡ್ ಲಾಸ್ಟ್ ಒಂದು ವೀಕ್ ನೋಡ್ತಾ ಇದ್ರು ಕೂಡ ಸೊ ಸೂರಜ್ ಜೊತೆಗೆ ಜಾಸ್ತಿ ಇದ್ದಾರೆ. ಇದು ಒಂದು ರೀತಿಯಲ್ಲಿ ಫೇಕ್ ಲವ್ ಅನ್ನೋ ರೀತಿಯಲ್ಲಿ ನಡೆದಿದೆ. ಸೊ ಅದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಅವ್ರು ಖಂಡಿತವಾಗೂ ಲಾಸ್ಟ್ ಆಗಿದ್ದಾರೆ. ಓಕೆ, ಸೊ ಇದ್ರ ಜೊತೆಗೆ ಅಲ್ಲಿ ಫೇವರಿಸಮ್ ಫೇವರಿಸಮ್ ಅಂದ್ಕೊಂಡು ಕುತ್ಕೊಂಡಿದ್ರು. ಆಯ್ತು ಇಲ್ಲೇ ಕುತ್ಕೋ, ನಾನೇನ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಅಂಡ್ ರಾಶಿ ಹೇಳುವಂಥದ್ದು ಹೋಗು ಬಾ ಅಂತೆಲ್ಲ ಹೇಳಂಗೆ, ನೀವು ಕ್ಯಾಪ್ಟನ್ ಆಗ್ಲಿಕ್ಕೆ ಲಾಯಕ್ಕೆ ಇಲ್ಲ ಅನ್ನೋ ರೇಂಜ್ ಅಲ್ಲಿ ಅವ್ರು ಹೇಳಿರುವಂಥದ್ದು. ಬಟ್ ನಿನ್ನೆ ಕೆಲವೊಂದು ಚರ್ಚಾ ಸ್ಪರ್ಧೆಯಲ್ಲಿ ತಗೊಂಡ್ರು ಕೂಡ ಅಲ್ಲಿ ನಮ್ಮ ರಘು ಅವ್ರು ಕೆಲವೊಂದು ಡಿಸಿಷನ್ಗಳೆಲ್ಲೋ ರಾಂಗ್ ಆಗಿ ತಗೊಂಡ್ರು ಅಂತ ಅನ್ಸುತ್ತೆ. ರಾಂಗ್ ಆಗಿ ತಗೊಂಡ್ರ ಅಥವಾ ಅವ್ರಿಗೆ ಯಾರು ಮನ್ಸಿಗೆ ಬರುತ್ತೆ ಅಥವಾ ಯಾರು ಅವ್ರಿಗೆ ಸ್ಟ್ರಾಂಗ್ ಅಂತ ಅನ್ಸುತ್ತೆ, ಸೊ ಅವ್ರ ವಿರುದ್ಧ ಹೋಯ್ತು ಅಂತ ನನಗನ್ಸುತ್ತೆ. ಒಂದು ಗಿಲ್ಲಿದು, ಸೊ ಚಂದ್ರಪ್ರಭಾಗೆ ಚೂಸ್ ಮಾಡ್ತಾರೆ, ಅದು ಯಾವ ಲೆಕ್ಕದಲ್ಲಿ ಅವ್ರನ್ನ ಚೂಸ್ ಮಾಡಿದ್ರೆ ಗೊತ್ತಿಲ್ಲ. ಅಂಡ್ ಸೂರಜ್ ಧನುಷ್ ಅಂತ ಬಂದಾಗ ಸೂರಜ್ ಅವ್ರನ್ನ ಚೂಸ್ ಮಾಡ್ತಾರೆ, ಅದು ಯಾವ ಅರ್ಥದಲ್ಲಿ ಸೂರಜ್ನ ಚೂಸ್ ಮಾಡ್ತಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಧನುಷ್ ಆಗಿದ್ರು. ಅಂಡ್ ಅಲ್ಲಿ ಗಿಲ್ಲಿ ಅವ್ರನ್ನ ಚೂಸ್ ಮಾಡ್ಬೇಕಾಗಿತ್ತು ವಿನ್ನರ್ ಅಂತ. ಅಂಡ್ ಅಶ್ವಿನಿ ಅಂಡ್ ಜಾನ್ವಿ ಅಂತ ಬಂದಾಗ ಕೂಡ ಅಷ್ಟೇ, ನನಗೆಲ್ಲೋ ಸ್ವಲ್ಪ ಅಶ್ವಿನಿ ತುಂಬಾ ಚೆನ್ನಾಗಿ ಡಿಸ್ಕಷನ್ ಮಾಡಿದ್ರು ಅಂತ ನನಗನ್ಸುತ್ತೆ. ಒಂದು ವಾದ ಪ್ರತಿ ಪ್ರತಿವಾದ ಮಾಡಿದ್ರು ಅಂತ ನನಗನ್ಸುತ್ತೆ. ಜಾನ್ವಿ ಓನ್ಲಿ ಕೌಂಟರ್ ಕೊಡ್ತಾ ಇದ್ರು ಬಿಟ್ರೆ ಅವರು ಸ್ಟಾರ್ಟ್ ಸ್ಟಾರ್ಟ್ ಮಾಡಲಿಲ್ಲ ಯಾವುದಕ್ಕೂ ಕೂಡ. ಸೊ ಅಶ್ವಿನಿ ಅವರು ಸ್ಟಾರ್ಟ್ ಮಾಡಿದ್ರು. ಸೊ ಅಲ್ಲೂ ಕೂಡ ಅಷ್ಟು ನನ್ನ ಪ್ರಕಾರ ಅಶ್ವಿನಿ ಅವರು ವಿನ್ನರ್ ಆಗಬೇಕಾಗಿತ್ತು. ಸೊ ಈ ತರದ ಕೆಲವು ವಿಚಾರದಲ್ಲಿ ಮೇ ಬಿ ರಾಂಗ್ ಆಗಿ ಡಿಸಿಷನ್ ತಗೊಂಡ್ರು ಅಂತ ನನಗನ್ಸುತ್ತೆ. ಇನ್ನು ಎರಡನೇ ಪ್ರೋಮೋ ಬಗ್ಗೆ ಮಾತಾಡೋದ್ರೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಅಂದರೆ ಏನು ಅನ್ನೋ ರೀತಿಯಲ್ಲಿ ಒಂದು ಟೈಟಲ್ ಒಂದಿಗೆ ಈ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಅಂಡ್ ಇದು ಮೇ ಬಿ ಅವರವರ ಒಂದು ಏನು ಇಲ್ಲಿವರೆಗೂ ಬಿಗ್ ಬಾಸ್ ಜರ್ನಿ ಅದ್ರಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಲವ್ ಅಂದ್ರೆ ಏನೋ ಅನ್ನೋ ರೀತಿಯಲ್ಲಿ ಒಂದು ಪ್ರಶ್ನೆ ಬಂದಿದೆ. ಸೊ ಅಲ್ಲಿ ರಕ್ಷಿತಾ ಹೇಳುವಂಥದ್ದು ಪ್ರೀತಿ ಅಂದ್ರೆ ಟ್ರೂ ಬಾಂಡ್ ಅಂತ ಹೇಳ್ತಿದ್ದಾರೆ. ಸೊ ಟ್ರೂ ಬಾಂಡ್ ಇದ್ರೆ ಅದು ಪ್ರೀತಿ ಅಂತೆ. ಇದಾದ್ಮೇಲೆ ಅಶ್ವಿನಿ ಹೇಳುವಂಥದ್ದು ಸೊ ನಿಸ್ವಾರ್ಥದಿಂದ ಕೊಡೋದೇ ಪ್ರೀತಿ, ಬಟ್ ನಮಗೆ ಗೊತ್ತಿಲ್ಲದೇನೆ ನಮ್ಮ ಬೆನ್ನ ಹಿಂದೆ ಪಿತೂರಿ ಮಾಡೋರ್ ಮೇಲೂ ಕೂಡ ಕೆಲವು ಟೈಮಲ್ಲಿ ಪ್ರೀತಿ ಆಗಬಹುದು ಅನ್ನೋ ರೀತಿನಲ್ಲಿ ನಮ್ಮ ಯಾರು ಅಶ್ವಿನಿ ಅವ್ರು ಹೇಳ್ತಿದ್ದಾರೆ. ಇದಕ್ಕೆ ಕೌಂಟರ್ ಆಗಿ ಅಲ್ಲಿ ಜಾನ್ವಿ ಹೇಳುವಂಥದ್ದು, ನಮ್ಮ ಜಾನ್ವಿ ಹೇಳುವಂಥದ್ದು ಪ್ರೀತಿ ಗಳಿಸೋದು ಸುಲಭ, ಬಟ್ ಅದನ್ನ ಉಳಿಸ್ಕೊಳ್ಳುವಂಥದ್ದು ತುಂಬಾ ಕಷ್ಟ ಅನ್ನೋ ರೀತಿನಲ್ಲಿ ಹೇಳ್ತಿದ್ದಾರೆ. ಅಂಡ್ ಇಲ್ಲಿ ಒಂದ್ ರೀತಿನಲ್ಲಿ ಅಶ್ವಿನಿ ವರ್ಸಸ್ ನಮ್ಮ ಜಾನ್ವಿ ಅನ್ನೋ ರೀತಿನಲ್ಲೇ ಒಂದ್ ಎರಡು ಪ್ರೋಮೋಗಳು ಬರ್ತಿದೆ ನಿನ್ನೆಯಿಂದ ನೋಡ್ತಾ ಇದೀವಿ. ಬಟ್ ಇಲ್ಲಿ ಇದ್ರ ಜೊತೆಗೆ ಇದೇನು ಪ್ರೀತಿ ಅದು ಇದು ಏನು ಡಿಸ್ಕಷನ್ ನಡೆಸ್ತಿದ್ದಾರೆ, ಇದ್ರ ಮಧ್ಯೆನೇ ಒಂದು ಟಾಸ್ಕ್ ಅಲ್ಲಿ ಪ್ಲೇ ಮಾಡ್ತಾರೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಆ ಟಾಸ್ಕ್, because ಅಲ್ಲಿ ಎರಡು ಟೀಮ್ ಇದೆ ಅಲ್ಲ, ಸೊ ಒಂದು ರೆಡ್ ಅಂಡ್ ಬ್ಲೂ ಎರಡು ತಂಡದಿಂದ ಅಲ್ಲಿ ಸ್ಪರ್ಧಿಗಳು ಬಂದಿದ್ದಾರೆ. ಬಂದಿರೋರು ಯಾರು ಅಂತಂದ್ರೆ ಅಶ್ವಿನಿ, ರಾಶಿಕಾ ಬ್ಲೂ ತಂಡದಿಂದ ಅಂಡ್ ರೆಡ್ ತಂಡದಿಂದ ಸೊ ನಮ್ಮ ಕಾವ್ಯ ಅಂಡ್ ಜಾನ್ವಿ ಬಂದಿರುವಂತದ್ದು. ಸೊ ಅವು ನಾಲ್ಕು ಜನರ ಮಧ್ಯೆ ಮೇ ಬಿ ಅದು ಕುಸ್ತಿನ ಏನು ಅಂತ ಗೊತ್ತಾಗ್ತಿಲ್ಲ, because ಅಲ್ಲಿ ಫುಲ್ ನೆಲ ನೆಲದ ಮೇಲೆಲ್ಲ ಫುಲ್ ಹಾಕೊಂಡು ಕುಸ್ತಿ ತರ ಆಡ್ತಿದ್ದಾರೆ. ಅಂಡ್ ಇದರಲ್ಲಿ ಮುಖ್ಯವಾಗಿ ತೋರಿಸಿರುವಂತದ್ದು ಅಲ್ಲಿ ಅಶ್ವಿನಿ ಅಂಡ್ ಸಾರಿ ಹಾ ಅಶ್ವಿನಿ ಅಂಡ್ ಜಾನ್ವಿ ಅವ್ರದ್ದೇ ತೋರಿಸಿರುವಂತದ್ದು. ಸೊ ಇಬ್ರು ಕೂಡ ಸಿಕ್ಕಾಪಟ್ಟೆ ಕಿತ್ತಾಡ್ತವ್ರಪ್ಪ ಅಲ್ಲಿ. ನಮ್ಮ ಯಾರೋ ಅಶ್ವಿನಿ ಅವರು ಮೇ ಬಿ ಡಾಮಿನೇಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಏನ್ ಟಾಸ್ಕ್ ಅಂತ ಕ್ಲಾರಿಟಿ ಗೊತ್ತಿಲ್ಲ, ಏನೋ ರಂಗದೆ ಬಸಂತಿ ಅನ್ನೋವಂಥದ್ದೆಲ್ಲೋ ಕೇಳಿದೆ. ಬಟ್ ಇದು ಯಾವ ರೀತಿಯಲ್ಲಿ ಟಾಸ್ಕ್ ಇದೆ ಅನ್ನುವಂಥದ್ದು ಕ್ಲಾರಿಟಿ ಇಲ್ಲ ನನಗೆ. ಬಟ್ ಕುಸ್ತಿ ಅಂತೂ ಸರಿಯಾಗಿ ನಡೆದಿದೆ ಇಬ್ರು ಮಧ್ಯೆ. ಸೊ ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಗೊತ್ತಿಲ್ಲ ಇವ್ರದ್ದು. ಮೇ ಬಿ ಟಾಸ್ಕ್ ಅಂತ ಶುರುವಾಗಿರುವಂಥದ್ದು ಸೀರಿಯಸ್ ಆಗಿ ಹಂಗೆ ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ ಸೀಸನ್ ಮುಗಿಯೋವರೆಗೂ, ಅಥವಾ ಈ ವಾರದ ಒಂದು ಟಾಸ್ಕ್ ಆದ್ಮೇಲೆ ಮತ್ತೆ ಅಗೇನ್ ತಿರ್ಗಾ ರೀಬಿಲ್ಡ್ ಆಗುತ್ತೆ ಅವರ ಒಂದು ಫ್ರೆಂಡ್ಶಿಪ್ ಅನ್ನುವಂಥದ್ದು ನೋಡ್ಲಿಕ್ಕೆ ನಾನಂತೂ ಕಾತುರದಿಂದ ಕಾಯ್ದಿದ್ದೀನಿ. ಅಂಡ್ ಇಲ್ಲಿ ಅಶ್ವಿನಿ ಅಂಡ್ ಜಾನ್ವಿ ಇಬ್ರು ಮಧ್ಯೆ ಫೈಟ್ ಆಗುತ್ತೆ. ಜೊತೆಗೆ ರಾಶಿಕಾ ಅಂಡ್ ಕಾವ್ಯ ಇಬ್ಬರ ಮಧ್ಯೆ ಕೂಡ ಫೈಟ್ ಆಗುತ್ತೆ. ಇಬ್ರಿಗೂ ಕೂಡ ಈ ಕಡೆಗೆ ಬ್ಲೂ ತಂಡಕ್ಕೆ ಒಂಥರ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. Because Ashwini ಅವರು ಕೂಡ ಹೈಟ್ ಆಗಿದ್ದಾರೆ ಮತ್ತೆ ಸ್ಟ್ರಾಂಗ್ ಇದ್ದಾರೆ. ಆಮೇಲೆ ರಾಶಿಕಾ ಕಾವ್ಯಗಿಂತ ಸ್ವಲ್ಪ ಹೈಟ್ ಇರೋದ್ರಿಂದ ಫಿಸಿಕಲಿ ಕೂಡ ನನ್ನ ಪ್ರಕಾರ ರಾಶಿಕಾ ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ಸುತ್ತೆ ಕಾವ್ಯಗಿಂತ. ಸೊ ನೋಡ್ಬೇಕು, ಲಾಸ್ಟ್ ಟೈಮ್ ಇದೇ ಒಂಥರ ಟಾಸ್ಕ್ ಅಲ್ಲಿ ಸೊ ಜಾನ್ವಿ ಅವರು ನಮ್ಮ ಕಾವ್ಯ ಅವ್ರನ್ನ ಟ್ಯಾಕಲ್ ಮಾಡಿದ್ರು. ಸೊ ಇಲ್ಲಿ ನಮ್ಮ ಕಾವ್ಯ ಅವ್ರು ಏನ್ ಮಾಡ್ತಾರೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. Because ಬರೀ ಮಾತು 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 ಆಗ್ಬಾರ್ದು. ಮನೆಯಲ್ಲಿ ಸ್ಟ್ಯಾಂಡು ಅದೆಲ್ಲ ತಗೊಂಡಿದ್ದಾರೆ, ಬಟ್ ಟಾಸ್ಕ್ ಅಂತ ಬಂದಾಗ ಅವ್ರು ಇನ್ನೂ ಪ್ರೂವ್ ಮಾಡಬೇಕಾಗುತ್ತೆ ಕಾವ್ಯ ಅವರು. ಸೊ ಈ ಒಂದು ಟಾಸ್ಕ್ ಅಲ್ಲಿ ಯಾವ ರೀತಿಯಲ್ಲಿ ರಾಶಿಕಾ ಅವರನ್ನ ಟ್ಯಾಕಲ್ ಮಾಡಿ ಅವ್ರ ವಿರುದ್ಧ ಗೆಲ್ತಾರೆ ಅನ್ನೋಂಥದ್ದು ನೋಡಬೇಕು. ಅಂಡ್ ಈಗ ಮುಖ್ಯವಾಗಿ ಅಶ್ವಿನಿ ವರ್ಸಸ್ ಜಾನ್ವಿ. ಸೊ ಅಕ್ಕ ಪುಕ್ಕ ಅನ್ಕೊಂಡಿದ್ದಂಥವ್ರು ಇವಾಗ ಫುಲ್ ಲೆಕ್ಕ ಚುಕ್ತಾ ಮಾಡುವಂತ ಒಂದು ಟೈಮ್ ಬಂದಿದೆ ಅಂತ ಅನ್ಸುತ್ತೆ ಒಬ್ಬರಿಂದ ಒಬ್ಬರಿಗೆ. ಸೊ ಯಾರು ಆ ಲೆಕ್ಕನ ಚುಕ್ತಾ ಮಾಡ್ತಾರೆ ಅಂತ ನೋಡ್ಲಿಕ್ಕೆ ನಾನಂತೂ ಕಾತರದಿಂದ ಕಾಯ್ತಾ ಇದ್ದೀನಿ. ಅಂಡ್ ನೋಡುವ, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಒಂದು ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಯಾವ ರೀತಿಯಲ್ಲಿ ಎಪಿಸೋಡ್ ಅಲ್ಲಿ ಇರುತ್ತೆ ಅಂತ. ಓಕೆ, ಸೊ ಈ ಪ್ರೋಮೋ ನೋಡಿದಾದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ? ಜಾನ್ವಿ ಅಂಡ್ ಅಶ್ವಿನಿ ಅವರು ಇದೇ ರೀತಿಯಲ್ಲಿ ಒಂದು ವೈರತ್ವ ಕಾಪಾಡ್ಕೊಂಡು ಹೋಗ್ತಾರಾ, ಅಥವಾ ಅಗೇನ್ ಇದು ವಾರ ಆದ್ಮೇಲೆ ಮತ್ತೆ ಅದೇ ಫ್ರೆಂಡ್ಶಿಪ್ ಹಳೆ ಇದರಿಂದನೇ ಶುರು ಮಾಡ್ತಾರ ಅಂತದ್ದು? Because ಇಬ್ರಿಗೂ ಕೂಡ ಒಂದು ಆ ಕೆಪಾಸಿಟಿ ಇದೆ ತಮ್ಮ ತಮ್ಮ ದಾರಿನಲ್ಲಿ ತಮ್ಮ ತಮ್ಮ ಒಂದು ಗೇಮ್ ಆಡ್ಲಿಕ್ಕೆ. ಬಟ್ ಏನೋ ಒಂದು ಕಾರಣಗಳಿಂದ ಇಬ್ರು ಕೂಡ ಜಾಯಿಂಟ್ ಆಗಿದ್ದಾರೆ, ಒಬ್ಬರಿಂದ ಒಬ್ಬರಿಗೆ ಡಿಪೆಂಡ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಅದು ಏನಾಗ್ತದೆ, ಒಂದು ರೀತಿ ನೆಗೆಟಿವ್ ಆಗ್ತಿದೆ. ಅಶ್ವಿನಿಗೆ ಏನು ನೆಗೆಟಿವ್ ಆಗ್ತಿದೆ ಬಿಡ್ತಿದೆ ಗೊತ್ತಿಲ್ಲ, ಬಟ್ ಜಾನ್ವಿಗಂತೂ ನೆಗೆಟಿವ್ ಆಗ್ತಾ ಇದೆ. ಸೊ ಇವ್ರು ತಪ್ಪು ಮಾಡಿದಾಗ ಮ್ಯಾಕ್ಸಿಮಮ್ ಅವ್ರಿಗೂ ಕೂಡ ಆ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ಸೊ ಅವ್ರು ತಪ್ಪು ಮಾಡಿದ್ರೆ ಅಟ್ಲೀಸ್ಟ್ ಇವ್ರಿಗೂ ಬರುತ್ತೆ. ಸೊ ಅಂತ ಟೈಮಲ್ಲಿ ಅಟ್ಲೀಸ್ಟ್ ಬೇರೆ ಬೇರೆ ಆದ್ರೆ ಇಬ್ರಿಗೂ ಕೂಡ ಬೆಟರ್ ಅಂತ ನನಗನ್ಸುತ್ತಪ್ಪ. ಓಕೆ, ಸೊ ಈ ಒಂದು ವಾರದಲ್ಲಿ ತಗೊಂಡ್ರೆ ಸ್ವಲ್ಪ ಅಶ್ವಿನಿ ಅವರು ಪಾಸಿಟಿವ್ ಲೆಕ್ಕದಲ್ಲೇ ಹೋಗ್ತಾ ಇದ್ದಾರೆ. Because Raghu ಜೊತೆಗಾದ್ರೂ ಆಗಿರ್ಬೋದು, ರಾಶಿ ಜೊತೆಗೆ ರಿಷಾ ಜೊತೆಗಾದ್ರೂ ಆಗಿರ್ಬೋದು, ಮಾತಾಡಿರೋದು ನೋಡಿದ್ರೆ ಸೊ ಪಾಸಿಟಿವ್ ವೇವ್ಸ್ ಕಾಣಿಸ್ತಿದೆ ಅವ್ರ ಕಡೆಗೆ. ಸೊ ಜಾನ್ವಿ ಗೊತ್ತಿಲ್ಲ, ಅದೇ ಸಪ್ರೇಟ್ ಆಗಿ ಹೋಗಿ ಆಡ್ತಾರ ಇನ್ನೊಂದು ಅವ್ರ ಗೇಮು ಅಂತ ನೋಡ್ಲಿಕ್ಕೆ ಕಾಯ್ತಾ ಇದ್ದೀನಿ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಈ ಪ್ರೋಮೋ ಬಗ್ಗೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸದ್ಯಕ್ಕೆ ಹೊಡೆದಷ್ಟೇ, ಮುಂದಿನ ಸಿಗೋವರೆಗೂ.